ಲಿಬಿಯಾದಲ್ಲಿ ಪ್ರಬಲ ಬಾಂಬ್ ಸ್ಫೋಟ ಸಂಭವಿಸಿದ ಕಾರಣ ಹತ್ತಾರು ಮಂದಿ ಮೃತಪಟ್ಟಿದ್ದಾರೆ. ಲಿಬಿಯಾದ ಬೆಂಘಾಜಿ ಬಳಿ ಸಂಭವಿಸಿರುವಂತಹ ಒಂದು ಬಾಂಬ್ ಸ್ಫೋಟ ಇದು. ಲಿಬಿಯಾದ ಬೆಂಘಾಜಿ ಬಳಿ ಅವಳಿ ಕಾರ್ ಬಾಂಬ್ ಸ್ಫೋಟಗೊಂಡಿರೋದು ಅಂತ ಹೇಳಿ ತಿಳಿದು ಬಂದಿದೆ. 7 ಮಂದಿ ಸಾವನ್ನಪ್ಪಿದ್ದಾರೆ, 30 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಮಸೀದಿಯ ಹೊರಗಡೆ ಮೊದಲು ಕಾರ್ ಬಾಂಬ್ ಒಂದು ಸ್ಫೋಟಗೊಂಡಿದೆ. ಮಸೀದಿಯೊಂದರ ಹೊರಗೆ 15 ನಿಮಿಷಗಳ ಅಂತರದಲ್ಲಿ ಎರಡನೇ ಕಾರ್ ಬಾಂಬ್ ಸ್ಫೋಟ ಆಗಿದೆ. ಇದುವರೆಗೂ ಯಾವುದೇ ಸಂಘಟನೆ ಸ್ಫೋಟದ ಹೊಣೆ ಹೊತ್ಕೊಂಡಿಲ್ಲ. ಅಲ್ಲಿಗೆ ಮೊದಲು ಒಂದು ಬಾಂಬ್ ಸ್ಫೋಟ ಆದ ಸರಿಯಾದ 15 ನಿಮಿಷದ ನಂತರ ಮತ್ತೊಂದು ಬಾಂಬ್ ಸ್ಫೋಟ ಆಗಿರೋದು. ಮಸೀದಿಯ ಬಳಿನೇ ಈ ಬಾಂಬ್ ಸ್ಫೋಟ ಆಗಿರೋ ಕಾರಣದಿಂದಾಗಿ ಸಹಜವಾಗಿ ಏನಾದರೂ ಮಸೀದಿಗೆ ಪ್ರಾರ್ಥನೆ ಸಲ್ಲಿಸೋಕೆ ಬಂದಿದ್ದಂತಹ ಮಂದಿನೇ ಅತಿ ಹೆಚ್ಚಾಗಿ ಸಾವನ್ನಪ್ಪಿರಬಹುದಾದಂತ ಸಾಧ್ಯತೆ ಇದೆ. ಲಿಬಿಯಾ ಹೇಳಿ ಕೇಳಿ ಈ ರೀತಿಯಂತಹ ಉಗ್ರ ಚಟುವಟಿಕೆಗಳಿಂದ ಹೊತ್ತಿ ಉರಿತಾ ಇರುವಂತಹ ದೇಶ ಲಿಬಿಯಾ. ಈ ಕಾರಣಕ್ಕಾಗಿ ಅಲ್ಲೂ ಕೂಡ ಈ ಉಗ್ರಗಾಮಿ ಚಟುವಟಿಕೆಗಳನ್ನೆಲ್ಲ ತಾಬದಿಗೆ ತರೋದಕ್ಕೆ ಬಹಳ ಪ್ರಯತ್ನಗಳಾಗ್ತಾ ಇದೆ. ಸರ್ಕಾರಗಳು ಕೂಡ ಬಹಳ ಪ್ರಯತ್ನಿಸ್ತಾ ಇವೆ, ಆದರೆ ಅದು ಯಾವುದು ಕೂಡ ಸಾಧ್ಯ ಆಗ್ತಾ ಇಲ್ಲ. ಈ ತರದ ಬಾಂಬ್ ಸ್ಫೋಟ ದಿನಕ್ಕೆ ಪಟಾಕಿ ತರ ಹತ್ತಾರು ನಡೆಯುತ್ತವೆ. ಆದರೆ ಇವತ್ತು ಸಂಭವಿಸಿರುವಂತಹ ಬಾಂಬ್ ಸ್ಫೋಟ ಏನಿದೆ, ಸುಮಾರು 27 ಮಂದಿ ಸಾವನ್ನಪ್ಪಿರೋದು ದುರಾದೃಷ್ಟಕರ ವಿಚಾರ. ನಮ್ಮ ಪ್ರತಿನಿಧಿ ನಾಗರಾಜ್ ದೀಕ್ಷಿತ್ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ನಾಗರಾಜ್ ದೀಕ್ಷಿತ್, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ನಾಗರಾಜ್ ದೀಕ್ಷಿತ್, ಎರಡೂ ಬಾಂಬ್ಗಳು ಕೂಡ ಮಸೀದಿ ಬಳಿನೇ ಸ್ಫೋಟ ಆಗಿರೋದಾ? ಎಷ್ಟು ಸಮಯ ಲಿಬಿಯಾಕ್ಕೆ ಕಂಪೇರ್ ಮಾಡಿದಂತ ಸಂದರ್ಭದಲ್ಲಿ ಎಷ್ಟು ಗಂಟೆ ಅಲ್ಲಿನ ಕಾಲಮಾನದಲ್ಲಿ ಈ ತರದಾಗಿರೋದು ನಾಗರಾಜ್ ದೀಕ್ಷಿತ್?
ಖಂಡಿತವಾಗಿ ಮಹಂತೇಶ್, ಏನಾಗಿದೆ ಅಂದ್ರೆ ಇದು ಎರಡೂ ಬಾಂಬ್ಗಳು ಕೂಡ ಮಸೀದಿಯ ಆವರಣದಲ್ಲಿ, ಅಂದ್ರೆ ಒಂದು ಬಾಂಬು ಮಸೀದಿಯ ಪಕ್ಕದಲ್ಲಿ, ಇನ್ನೊಂದು ಬಾಂಬು ರಸ್ತೆಯ ಇನ್ನೊಂದು ಬದಿಯಲ್ಲಿ ಸ್ಫೋಟಗೊಂಡಿದೆ. 10ರಿಂದ 15 ನಿಮಿಷಗಳ ಅಂತರದಲ್ಲಿ ಎರಡು ಕಾರ್ ಬಾಂಬ್ಗಳು ಸ್ಫೋಟಗೊಂಡಿದೆ. ಈ ಸ್ಫೋಟದಿಂದಾಗಿ ಈಗ ಸಾವಿನ ಸಂಖ್ಯೆ ಇನ್ನಷ್ಟು ಏರಿದೆ. ಇದುವರೆಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಸಾವಿನ ಸಂಖ್ಯೆ 33ಕ್ಕೆ ಮತ್ತು ಗಾಯಗೊಂಡವರ ಸಂಖ್ಯೆ 50ಕ್ಕೆ ಏರಿಕೆಯಾಗಿದೆ. ಮತ್ತೆ ಇನ್ನಷ್ಟು ಸಾವಿನ ಸಂಖ್ಯೆ ಏರಿಕೆಯಾಗುವ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಗಾಯಗೊಂಡವರಲ್ಲಿ ಸಾಕಷ್ಟು ಜನ ತುಂಬಾ ಕ್ರಿಟಿಕಲ್ ಪೊಸಿಷನ್ ಅಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಬಂದಿದೆ. ಅದರ ಜೊತೆಯಲ್ಲಿ ಈ ಎರಡನೇ ಬಾಂಬ್ ಏನು ಸ್ಫೋಟ ಆಯಿತು ಸುಮಾರು 8:20 ಸಂದರ್ಭದಲ್ಲಿ, ಸ್ಥಳೀಯ ಕಾಲಮಾನ 8:20 ರಾತ್ರಿಯ ಸಂದರ್ಭದಲ್ಲಿ ಈ ಮರ್ಸಿಡೀಸ್ ಒಂದು ಕಾರ್ನಲ್ಲಿ ಆ ಸ್ಫೋಟ ಆಗಿದೆ ಎರಡನೇ ಬಾಂಬು. ಅದು ತುಂಬಾ ಹೆಚ್ಚಿನ ಪರಿಣಾಮವನ್ನು ಉಂಟು ಮಾಡಿದೆ. ಯಾಕೆಂತಂದ್ರೆ ಹತ್ತಿರದಲ್ಲಿದ್ದಂತಹ ಒಂದು ಆಂಬ್ಯುಲೆನ್ಸ್ ಮೇಲೆ ಕೂಡ ಅದು ಪರಿಣಾಮ ಬೀರಿದ ಹಿನ್ನೆಲೆಯಲ್ಲಿ ಸಾವು ನೋವಿನ ಸಂಖ್ಯೆ ಎರಡನೇ ಬಾಂಬ್ನಿಂದ ಜಾಸ್ತಿ ಆಗಿದೆ ಅನ್ನುವಂತಹ ಮಾಹಿತಿ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಲಿಬಿಯಾದಲ್ಲಿ ಒಂದಿಷ್ಟು ಈ ತರದ ಟೆರರಿಸ್ಟ್ ಪ್ರಕರಣಗಳು ಸಾಕಷ್ಟು ನಡೀತಾ ಇದೆ. ಆದ್ರೆ ಇದುವರೆಗೆ ಯಾವುದೇ ಗುಂಪು ಕೂಡ ಈ ಸ್ಫೋಟದ ಹೊಣೆಯನ್ನ ಹೊತ್ತಿಲ್ಲ. ಲಿಬಿಯಾದಲ್ಲಿ ಏನು ಗಡಾಫಿಯ ಏನು ಹತ್ಯೆ ಆಯಿತು, ಅವರನ್ನ ಹತ್ಯೆ ಆಯಿತು. ಅದರ ನಂತರದ ದಿನಗಳಲ್ಲಿ ಈ ಎರಡು ಗುಂಪುಗಳು ಇಡೀ ಲಿಬಿಯಾದ ಮೇಲಿನ ಅಧಿಕಾರವನ್ನು ಹಿಡಿಯುವ ನಿಟ್ಟಿನಲ್ಲಿ ಸಾಕಷ್ಟು ಈ ತರದ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಮಾಲ್ತೇಶ್.
Thank you Nagaraj Dixit.